ಹಂಡಿಗನಾಳ ಸಮೀಪ ಗಂಗರ ಕಾಲದ ವೀರಗಲ್ಲುಗಳನ್ನು ಪತ್ತೆ ಹಚ್ಚಿದ ಶಾಸನ ತಜ್ಞ ಧನರಾಜ್. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಹಂಡಗನಾಳ ಗ್ರಾಮದ ಹೊರವಲಯದಲ್ಲಿನ ರೈತರೋರ್ವರ ಜಮೀನಿನಲ್ಲಿ ಸುಮಾರು 9ರಿಂದ 10ನೇ ಶತಮಾನದಲ್ಲಿನ ಗಂಗರ ಕಾಲದ ವೀರಗಲ್ಲುಗಳನ್ನು ಪತ್ತೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಅವುಗಳ ಮಹತ್ವ ಮತ್ತು ಅವು ನಿಖರವಾಗಿ ಯಾವ ಕಾಲಕ್ಕೆ ಸಂಬಂಧಪಟ್ಟಿದ್ದು ಮತ್ತು ವೀರಗಲ್ಲುಗಳ ಮಹತ್ವ ಏನು ಎಂಬ ಕುರಿತು ಸೋಮವಾರ ಮಧ್ಯಾಹ್ನ ಸುಮಾರು 3:30 ಗಂಟೆ ವೇಳೆಯಲ್ಲಿ ಶಾಸನ ತಜ್ಞ ಧನ್ಪಾಲ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಬೇರೆಯವರಿಗೆ ಪರಭಾರೆ ಮಾಡಬೇಕಾದ್ರೆ ಅದನ್ನು ತಂದು ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಂಥರ ಗುಡಿ ತರ ಕಟ್ಟಿ ಇಲ್ಲಿ ಇಟ್ಟಿದ್ದಾರೆ. ಆದರೆ ಇಲ್ಲಿ ಗಿಡ ಮರಗಳೆಲ್ಲ ಬೆಳೆದು ಯಾರ ಕಣ್ಣಿಗೂ ಬೀಳದಿರಂಗೆ ಅನಾಥವಾಗಿ ಬಿದ್ದಿದೆ. ಇದು ಎರಡು ತುರುಗೋಳು ವೀರಗಲ್ಲು, ಗಂಗರ ಕಾಲದ ಸುಮಾರು 9-10ನೇ ಶತಮಾನಕ್ಕೆ ಸೇರುವಂತ ಗಂಗರ ಕಾಲದ ಎರಡು ತುರುಗೋಳು ವೀರಗಲ್ಲಿದೆ. ಇನ್ನೊಂದು ವೀರಗಲ್ಲು ಒಂದಿದೆ. ಈ ಮೂರು ಶಿಲ್ಪಗಳು ಶಿಲ್ಪದ ದೃಷ್ಟಿಯಿಂದ ಇದನ್ನ ಗಂಗರ ಕಾಲಕ್ಕೆ ಸೇರಿಸಬಹುದಾಗಿದೆ. ಇಲ್ಲಿ ಒಂದನೇ ವೀರಗಲ್ಲಲ್ಲಿ ನೋಡಿ, ಇಲ್ಲಿ ಕುಂಭ ಇದೆ. ಈ ಕುಂಭ ಇರೋದ್ರಿಂದಾನೇ ನಾನು ಧೈರ್ಯವಾಗಿ ಇದು ಗಂಗರ ಕಾಲದ್ದು ಅಂತ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ವೀರ ನಿಂತಿರೋ ಭಂಗಿ ನೋಡಿ, ಒಂಥರ ಕತ್ತಿ ಹಿಡ್ಕೊಂಡು ಒಂದು ಕೈಯಲ್ಲಿ ಬಿಲ್ ಹಿಡ್ಕೊಂಡು ಎದುರಾಳಿ ಬರ್ತಾ ಇದ್ದಾನೆ, ಅವನು ವಿರುದ್ಧ ಇವನು ಹೋರಾಡ್ತಾ ಇದ್ದಾನೆ. ಅವ ಶಿಲ್ಪಿ, ಅವನ ಶಿಲ್ಪ ಚಾತುರ್ಯ ನೋಡಿ, ಶಿಲ್ಪನ ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ಒಂದು ವೀರನಿಗೆ ಇರಬಹುದಾದಂತ ಅಂತ ದಷ್ಟಪುಷ್ಟವಾದ ತೋಳು, ಎದೆ ಭಾಗ ಕೆತ್ತಿದ್ದಾನೆ. ಮತ್ತೆ ಸೊಂಟನ ಎಷ್ಟು ಚಿಕ್ಕದಾಗಿ ಕೆತ್ಕೊಂಡು ಬಂದು ಮತ್ತೆ ತೊಡೆ ಇವುಗಳನ್ನೆಲ್ಲ ಒಂದು ವೀರನಿಗೆ ಇರಬೇಕಾಗಿದ್ದ ರೀತಿಯನ್ನ ಅದನ್ನ ಕೆತ್ತಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ, ವೈರಿಗಳೂ ಹೋರಾಡ್ತಾ ಇದ್ದಾರೆ. ಅದರಲ್ಲಿ ಇಬ್ಬರನ್ನ ಇವನು ಕೊಂದಿದ್ದಾನೆ. ತಲೆ ಕೆಳಗಾಗಿ ಒಬ್ಬನು ಕೆಳಗೆ ಬೀಳ್ತಾ ಇದ್ದಾನೆ, ಇವನು ಒಬ್ಬನು ಮೊದಲೇ ಇಲ್ಲಿ ಬಿದ್ದಿದ್ದಾನೆ. ಈ ಎಲ್ಲಾ ಯುದ್ಧನು ಈ ತುರುಗೋಳು ಕಾಳಗಕ್ಕೆ ಸಂಬಂಧಪಟ್ಟಿರುವಂತ ಇದು ಒಂದು ತುರುಗೋಳು ವೀರಗಲ್ಲು ಅಂತ ಹೇಳ್ತೀನಿ. ಯಾಕೆಂದ್ರೆ ಕೆಳಗಡೆ ಎರಡು ತುರುಗಳಿದೆ. ಇದನ್ನ ಈ ತುರುಗಳಿಗೋಸ್ಕರ ಈ ವೀರ ಹೋರಾಡಿದ್ದಾನೆ. ಮತ್ತೆ ಕುಂಭ ಇರೋದ್ರಿಂದ ಇದು ಗಂಗರ ಕಾಲಕ್ಕೆ ಸೇರುತ್ತೆ. ಮತ್ತೆ 9-10ನೇ ಶತಮಾನದಲ್ಲಿ ವೀರ ಸತ್ತೋದ್ರೆ ಅವನಿಗೆ ಸ್ವರ್ಗಕ್ಕೆ ತೋರಿಸ್ತಾರೆ. ಇಲ್ಲಿ ಸ್ವರ್ಗಾಸ್ತದ ಚಿತ್ರಣ ಇದೆ. ಇಬ್ಬರು ಅಪ್ಸರೆಯರು ವೀರನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆದ್ರಿಂದ ಇದು ಒಂದು ಅದ್ಭುತವಾದ 9-10ನೇ ಶತಮಾನಕ್ಕೆ ಸೇರುವಂತ ಗಂಗರ ಕಾಲದ ವೀರಗಲ್ಲು ಅಂತ ಇದನ್ನ ಹೇಳ್ಬೋದು. ನೋಡಿ, ಇದು ಎರಡನೇ ವೀರಗಲ್ಲು.
ಇದ್ರಲ್ಲೂ ಕೂಡ ಇದು ಗಂಗರ ಕಾಲಕ್ಕೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಈ ಮೂರು ವೀರಗಲ್ಲಲ್ಲಿ ಮೂರು ತುರುಗೋಳು ವೀರಗಲ್ಲಿಗೆ ಸೇರುತ್ತೆ, ಎಲ್ಲಾನು ಗಂಗರ ಕಾಲಕ್ಕೆ ಸೇರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲಾ ವೀರಗಲ್ಲುಗಳಲ್ಲೂ ಕುಂಭನ ಕೆತ್ತಿದ್ದಾರೆ. ಅಂದ್ರೆ ಇದು ಸ್ಪಷ್ಟವಾಗಿ ಹೇಳ್ಬೋದು ಗಂಗರ ಕಾಲಕ್ಕೆ ಸೇರುತ್ತೆ ಅಂತ. ಅದಕ್ಕಿಂತ ಇದು ಇನ್ನೊಂದು ವಿಶೇಷ ಇದೆ. ಇದರಲ್ಲಿ ಸೂರ್ಯ ಚಂದ್ರ ಇರೋವರೆಗೂ ಈ ವೀರನ ಇತಿಹಾಸ ಶಾಶ್ವತವಾಗಿ ಇರಬೇಕು ಅಂತ ತುಂಬಾ ಚಿಕ್ಕದಾಗಿ ಸೂರ್ಯ ಚಂದ್ರನ ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ವೀರನು ಅಷ್ಟೇ ವೀರಾವೇಶದಿಂದ ಹೋರಾಡ್ತಾ ಇದ್ದಾನೆ. ಒಂದು ಕೈಯಲ್ಲಿ ಕತ್ತಿ ಇದೆ ಮತ್ತು ಒಂದು ಕೈಯಲ್ಲಿ ಬಿಲ್ಲು ಬಾಣ ಇಟ್ಕೊಂಡಿದ್ದಾನೆ. ಮತ್ತೆ ಇವನು ವೀರ ಯುದ್ಧದಲ್ಲಿ ಸತ್ತಿದ್ದಾನೆ ಅನ್ನೋದಕ್ಕೆ ಇಲ್ಲಿ ನೋಡಿ ಬಾಣಗಳು ನಾಟಿವೆ, ಅವನಿಗೆ ಬಾಣಗಳು ನಾಟಿದೆ. ವೀರಾವೇಶದಿಂದ ಹೋರಾಡಿದ್ದಾನೆ ಅಂತ ಹೇಳ್ಬಿಟ್ಟು ತುರುಬು ಕಟ್ಟಿದ್ದಾನೆ. ತುರುಬು ಬಟ್ಟೆ ಹಾರಾಡ್ತಾ ಇದೆ. ಮತ್ತೆ ವೈರಿಗಳು ಕುದುರೆ ಮೇಲೆ ಬಂದವ್ರೆ. ಅಂದ್ರೆ ಇವನು ಈ ಶ್ರೇಷ್ಠ ರಾಜ ಅಥವಾ ರಾಜನ ಆಡಳಿತದಲ್ಲಿರುವಂತಹ ಒಬ್ಬ ಸೇನಾಧಿಪತಿ, ಮಂತ್ರಿ ಯಾರಾದ್ರೂ ಇರಬಹುದು ಅನ್ನೋದಕ್ಕೆ ನೋಡಿ, ಎದುರುಗಡೆ ಕುದುರೆ ಮೇಲಿಂದ ವೈರಿ ಬಂದಿದ್ದಾನೆ, ಅವನ ಹಿಂದ್ಗಡೆ ಒಬ್ಬ ಸೇವಕ ಇದ್ದಾನೆ. ಇವನು ಎಷ್ಟು ಕೆಲವು ವೈರಿಗಳನ್ನ ಕತ್ತರಿಸಿ ಕೆಳಗೆ ಬಿಸಾಕಿದ್ದಾನೆ, ತಲೆ ಕೆಳಗಾಗಿ ಬೀಳ್ದಿದ್ದಾನೆ. ಇನ್ನೊಬ್ನು ಇಲ್ಲಿ ಮಲಗಿದ್ದಾನೆ. ಮತ್ತೆ ಕೆಳಗಡೆ ತುರುಗಳನ್ನ ಕೆತ್ತಿದ್ದಾರೆ. ಅದರಿಂದ ಇದು ತುರುಗೋಳು ವೀರಗಲ್ಲು.